ಎಲ್ಲರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. ಈ ವಿಡಿಯೋ ನೋಡುತ್ತಿರುವ ನಿಮಗೆಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. ನನ್ನ ಹೆಸರು ಪ್ರಾರ್ಥನೆ, JBRC Vijayanagara Manvi student. ನಾನು ಇವತ್ತು ಅಂಶ ಹೇಳೋದು ದೇವರಿಂದ ಮೆಚ್ಚುಗೆಯನ್ನು ಹೊಂದಿದ ಯೋಗ್ಯರು. ಈ ಕ್ರಿಸ್ತನ ಯೇಸುವಿನ ಉತ್ತರ ಕ್ರಿಯೆಗೆ ಈ ತೈಲವನ್ನು ಒಯ್ದ ಸ್ತ್ರೀ, ದೇವರಿಂದ ಮೆಚ್ಚುಗೆಯನ್ನು ಹೊಂದಿದ ಯೋಬನು, ಅಬ್ರಹಾಮನು, ದೇವರಿಂದ ಮೆಚ್ಚುಗೆಯನ್ನು ಪಡೆದ ಗಿಡ್ಡನಾಗಿರುವ ಜಕ್ಕಾಯನು, ಯೇಸುವಿನ ತಾಯಿಯಾದ ಮರಿಯಳು, ದೇವರ ಇಷ್ಟವನ್ನೆಲ್ಲ ನೆರವೇರಿಸುವ ದಾವೀದನು, ಮೋಶೆ ದೇವರ ಮನೆಯಲ್ಲೆಲ್ಲ ನಂಬಿಗಸ್ತನಾಗಿದ್ದನು, ತನ್ನ ಹೋರಾಟವನ್ನು ಕಡೆಗಾಣಿಸಿದ ಪೌಲನು, ಪರಲೋಕದ ರಾಜ್ಯದ ಬೀಗದ ಕೈಗಳನ್ನು ಸಂಪಾದಿಸಿದ ಪೇತ್ರನು, ಈ ಲೋಕದ ಮಾಲಿನ್ಯವನ್ನು ತನ್ನ ಸ್ವರಕ್ತವನ್ನು ಕೊಟ್ಟು ತೊಳೆದ ಯೇಸು ಕ್ರಿಸ್ತನು, ಪ್ರತಿಯೊಬ್ಬರನ್ನು ಪವಿತ್ರರನ್ನಾಗಿ ಮಾಡಿದ ರಕ್ಷಕನಾದ ಯೇಸು ಕ್ರಿಸ್ತನು. ವಂದನೆಗಳು.